ಕಾರ್ಯಕ್ರಮ ಇದು. ಉದ್ದೇಶ ಇವತ್ತು ಸುಮಾರು ಗ್ರಾಮಾಂತರ ಪ್ರದೇಶಗಳಿಂದ ಆಫೀಸಿಗೆ ಬರ್ತಾರೆ, ಓಡಾಡ್ತಾರೆ, ಅಲಿತಾರೆ. ಒಂದಲ್ಲ ಎರಡು ಸುಮಾರು ಸಾರಿ ಪಾಪ ಓಡಾಡಿ ಓಡಾಡಿ ಕೆಲಸಗಳಾಗದೆ ತೊಂದರೆಗಳಾಗ್ತಾ ಇರೋದು ನನ್ನ ಗಮನಕ್ಕೆ ಬಂದಿದೆ. ಅದ್ರ ಜೊತೆಗೆ ನಾನು ಕೂಡ 15 ದಿವಸಕ್ಕೊಂದು ಸಾರಿ ತಹಸೀಲ್ದಾರ್ ಆಫೀಸಲ್ಲಿ ಕೂತ್ಕೊಂಡಾಗ ಇಂಥವು ಸುಮಾರು ಕಂಡಿದ್ದೀನಿ. ಹಳ್ಳಿಗಳಿಂದ ಸುಮಾರು ಜನ ಬರೋದು, ಓಡಾಡೋದು, ಅದನ್ನು ನನ್ನ ಮುಂದೆ ಹೇಳಿಕೊಂಡಿರೋದು. ನಾವು ಸುಮಾರು ಸಾರಿ ಬರ್ತಾ ಇದ್ದೀವಿ, ಕೆಲಸಗಳು ಆಗ್ತಾ ಇಲ್ಲ ಅನ್ನೋ ಒಂದು ಜನರ ಒಂದು ಇದನ್ನು ಕೂಡ ಕೇಳಿದ್ದೀವಿ. ಅದರಿಂದ ನಮ್ಮ ತಾಲೂಕಿನ ಆಡಳಿತ, ತಹಸೀಲ್ದಾರ್, EO ಎಲ್ಲ ತಾಲೂಕಿನ ಅಧಿಕಾರಿಗಳು ತೀರ್ಮಾನ ಮಾಡಿದ್ವಿ. ಈ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ನಾವು ಎಲ್ಲ ಇಲಾಖೆ ಅಧಿಕಾರಿಗಳು ಪಂಚಾಯತಿ ಕೇಂದ್ರದಲ್ಲಿ ಸಭೆಯನ್ನು ಮಾಡಬೇಕು, ಅದ್ರ ಜೊತೆಗೆ ಪ್ರಚಾರ ಮಾಡಬೇಕು. ಆ ಪಂಚಾಯತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಇಂಥ ದಿವಸ ಇಂಥ ಟೈಮಿಂಗು ಅಂತ ಒಂದು ಡೇಟನ್ನು ಅನೌನ್ಸ್ ಮಾಡಿ, ಯಾವುದೇ ಇಲಾಖೆ ಸಂಬಂಧಪಟ್ಟಂಥದ್ದು ಏನೇ ಪ್ರಾಬ್ಲಮ್ಸ್ ಇದ್ದರೆ ಅಲ್ಲೇ ಸ್ಥಳದಲ್ಲೇ ಪರಿಹಾರ ಕೊಡುವಂಥದ್ದು ಮಾಡಬೇಕಾಗ್ತದೆ ಅಂತೇಳಿ ಒಂದು ವಿನೂತನವಾದ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ವಿ. ಆ ಕಾರ್ಯಕ್ರಮ ನಾವು 19ರಿಂದ 30ನೇ ತಾರೀಕುವರೆಗೂ ಅಂತ ಫಿಕ್ಸ್ ಆಗೋದು. 19ರಿಂದ 30ನೇ ತಾರೀಕುವರೆಗೂ ಅಂತ ಬೆಳಗ್ಗೆ 10 ಗಂಟೆಯಿಂದನೂ ಪ್ರಾರಂಭ ಆಗಬೇಕು. 10 ಗಂಟೆಯಿಂದ ಸಂಜೆವರೆಗೂ ಮೂರು ಪಂಚಾಯತಿ ಮಾಡೋದು ಅಂತೇಳಿ ತೀರ್ಮಾನ ಆಗಿತ್ತು. ಆದರೆ ಈಗ ನನಗೆ 22ನೇ ತಾರೀಕಿಂದ ನಮಗೆ ಸೆಷನ್ ಪ್ರಾರಂಭ ಆಗ್ತಾ ಇದೆ. 22ರಿಂದ ನಾವೇನು ಮಾಡ್ತಾ ಇದ್ದೀವಿ ಈಗ 19, 20, 21 ಈ 3 ದಿವಸ ನಾನು ಈ ಸಭೆಯನ್ನು ಮುಂದುವರಿಸ್ತಾ ಇದ್ದೀನಿ. ಮತ್ತು 22ರಿಂದ ಏನಿತ್ತೋ ದಿನಗಳು 30ನೇ ತಾರೀಕುವರೆಗೂ ಇತ್ತು, ಅದನ್ನು ನಾನು ಸೆಷನ್ ಮುಗಿದ ಮೇಲೆ ಮತ್ತೆ ಈ ಕಾರ್ಯಕ್ರಮ ಮುಂದುವರಿಸೋದು ಅಂತೇಳಿ ತೀರ್ಮಾನ ತಗೊಂಡು ನಾನು ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ತೀರ್ಮಾನ ತಗೊಂಡಿದ್ವಿ. ಅದಕ್ಕೆ ನಾನು ಈಗ ಮೊದಲು ಈಗ 19ನೇ ತಾರೀಕಿಂದ ಏನು ಪ್ರಾರಂಭ ಆಗ್ತದೆ ಈ ಕಾರ್ಯಕ್ರಮ, 19ನೇ ತಾರೀಕು 9:30ಗೆ ದಿನ್ನಳ್ಳಿ ಗ್ರಾಮ ಪಂಚಾಯತ್ ಪ್ರಾರಂಭ ಆಗುತ್ತೆ. ದಿನ್ನಳ್ಳಿ ಗ್ರಾಮ ಪಂಚಾಯತ್ 19ನೇ ತಾರೀಕು 9:30 ದಿನ್ನಳ್ಳಿಯಲ್ಲಿ ಅದು ಪ್ರಾರಂಭ ಆಗ್ತದೆ. ಆಮೇಲೆ 1:30ಗೆ ತುಳಸಿ, ಅವತ್ತೇ 19ನೇ ತಾರೀಕು 1:30ರಿಂದ ತುಳಸಿ ಪ್ರಾರಂಭ ಆಗ್ತದೆ, ತುಳಸಿ ಆಗ್ತದೆ. ಆಮೇಲೆ ಅಲ್ಲಿಂದ ಸಂಜೆ 4 ಗಂಟೆಯಿಂದ 4 ಗಂಟೆಯಿಂದ ಪ್ರಾರಂಭ ಆಗ್ತದೆ. ಅದು ಎಷ್ಟೊತ್ತಾದರೂ ಆಗ್ಬೋದು. ಮಾಸ್ಕ್ 10 ಗಂಟೆಗೆ ಸ್ಟಾರ್ಟ್ ಆದರೆ ಸಂಜೆ 7 ಗಂಟೆ ಆದರೂ 8 ಗಂಟೆ ಆದರೂ ಆಗ್ಬೋದು. 9 ಗ್ರಾಮ ಪಂಚಾಯತಿ 21 ಮಾಡೋದು ಇದೊಂದು ವಿಶೇಷವಾಗಿರ್ತದೆ. ಎಲ್ಲ ಇಲಾಖೆಯ ಅಧಿಕಾರಿಗಳು ಒಟ್ಟಿಗೆ ಒಗ್ಗಟ್ಟಾಗಿ ತಹಸೀಲ್ದಾರ್ ಆಫೀಸ್ ಮುಂದೆ ಬಸ್ಸನ್ನು, ಅದು ಗೌರ್ಮೆಂಟ್ ಸರ್ಕಾರಿ ಬಸ್, ಸರ್ಕಾರಿ ಬಸ್ಸನ್ನು ಮಾಡಿಕೊಂಡು ಸರ್ಕಾರಿ ಬಸ್ಸಿನಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಬಸ್ಸಲ್ಲೇ, ನಾನು ಕೂಡ ಸೇರಿ ಬಸ್ಸಲ್ಲೇ ಹೋಗೋದು, ಹೋಗಿ ಮತ್ತೆ ಸಂಜೆವರೆಗೂ ಕೂಡ ಆ ಬಸ್ಸು ನಮ್ಮ ಜೊತೆಗೆ ಇರ್ತದೆ. ಆ 3 ಪಂಚಾಯತಿ ಓಡಾಡಿಸ್ಬೇಕಲ್ಲ, ಮತ್ತು ಸಂಜೆ ಅದೇ ಬಸ್ಸಲ್ಲಿ ವಾಪಸ್ಸು ತಹಸೀಲ್ದಾರ್ ಆಫೀಸ್ ಹತ್ರ ಬಂದು ಇಳ್ಕೊತೀವಿ. ಮತ್ತು ಆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು ಅಲ್ಲಿಂದ ಬೇರೆ ಕಡೆ ಹೋಗುವಂಥದ್ದು. ಮತ್ತು ಬೆಳಿಗ್ಗೆ 9 ಗಂಟೆಗೆಲ್ಲನೂ, ಮತ್ತು 8:30 9 ಗಂಟೆಗೆಲ್ಲನೂ ಮತ್ತು ತಹಸೀಲ್ದಾರ್ ಆಫೀಸ್ ಹತ್ರ ಬರಬೇಕು, ಅಲ್ಲಿಂದ ಹೋಗಬೇಕು. ಇದು ನಮಗೆ ಸ್ಫೂರ್ತಿ ಯಾರಂದರೆ ನಮ್ಮ ಜನಸ್ಪಂದನ ಕಾರ್ಯಕ್ರಮ ಅಂತೇಳಿ ಕೃಷ್ಣ ಬೈರೇಗೌಡರು ಹಾಸನದಲ್ಲಿ ಮಾಡ್ತಾರೆ. ಹಾಸನ ಜಿಲ್ಲೆಯಲ್ಲಿ ಅವರು ಜಿಲ್ಲಾ ಮಂತ್ರಿ ಆದಮೇಲೆ ಅವರು ತಾಲೂಕು ವಾರ ಮಾಡ್ತಾರೆ. ತುಂಬ ಚೆನ್ನಾಗಿ ಚೆನ್ನಾಗಿ ಸಕ್ಸಸ್ಫುಲ್ ಆಗ್ತಾ ಇದೆ ಕೃಷ್ಣ ಬೈರೇಗೌಡರು ಮಾಡ್ತಾ ಇದ್ದು. ಆದರೆ ನಾವೇನು ಮಾಡಿದ್ವಿ, ಅದನ್ನು ಪಂಚಾಯತ್ ವಾರ ಮಾಡೋಣ ಅಂತೇಳಿ ನಮ್ಮ ಇಲಾಖೆ ಅಧಿಕಾರಿ ತುಂಬ ಆಸಕ್ತಿಯಿಂದ ನನಗೆ ಒಂದು ಸಲಹೆ ಕೊಟ್ಟು ತುಂಬ ಚೆನ್ನಾಗಿದೆ ಅಂತ ನಾನು ಒಪ್ಕೊಂಡಿದ್ದೀನಿ. ಇದಕ್ಕೆ ಸಾರ್ವಜನಿಕರು ಕೂಡ ನಾನು ರಿಕ್ವೆಸ್ಟ್ ಮಾಡೋದ್ರಿಂದ ನಿಮ್ಮ ಮುಖಾಂತರ ಏನು ಈ ದಿನಾಂಕಗಳು ಫಿಕ್ಸ್ ಆಗಿದೆ, ಆ ದಿನಾಂಕ ನಿಮ್ಮ ಪಂಚಾಯತಿ ಕೇಂದ್ರಕ್ಕೆ ಬರ್ತಾರೆ. ಅಲ್ಲಿ ಎಲ್ಲ ರೀತಿ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಥ ಏನೇ ಕೆಲಸ ಆಗಿರ್ಬೇಕಾದ್ರೂ ನೀವೆಲ್ಲ ಬಂದು ಅಲ್ಲಿ ಭಾಗವಹಿಸಬೇಕು. ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಸರ್ಕಾರಿ ಕಾರ್ಯಕ್ರಮ. ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಇದು ಪಕ್ಷಾತೀತವಾಗಿರ್ತದೆ. ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ನಿಮ್ಮ ಕೆಲಸ ಏನಿದೆ ಅದೆಲ್ಲ ಮಾಡಿಸ್ಕೋಬೋದು. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನಾನು ಇನ್ನು ಮುಂದೆ ಈ ಕೃಷ್ಣ ಬೈರೇಗೌಡರು ಕೂಡ ಕೊನೆಯದಾಗಿ ಒಂದು ಎಲ್ಲಾದರೂ ಒಂದು ಕಡೆ ಕೃಷ್ಣ ಬೈರೇಗೌಡರು ಕೂಡ ಈ ಥರ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಮತ್ತು ನಮ್ಮ ಜಿಲ್ಲಾ ಮಂತ್ರಿಗಳು ಇಬ್ಬರು ಕೂಡ ಕರಿಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. 28 ಗ್ರಾಮ ಪಂಚಾಯತಿ ಇದೆಲ್ಲ, 28 ಗ್ರಾಮ ಪಂಚಾಯತಿ ಮಾಡುವಂಥ ಸಂದರ್ಭದಲ್ಲಿ ನಾವು ಇದು ಯಾವ ರೀತಿ ಸಕ್ಸಸ್ಫುಲ್ ಆಗ್ತದೆ ಅಂತ ನೋಡಿಕೊಂಡು ಮತ್ತು ನಮ್ಮ ಕಾರ್ಯಕ್ರಮಗಳು ಏನು ಅಂತೇಳಿ ಇವತ್ತು ತಿಳಿಸೋದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ನಾನು ರಿಕ್ವೆಸ್ಟ್ ಮಾಡಬೇಕು ಅಂತೇಳಿ ಜಿಲ್ಲಾ ಮಂತ್ರಿಗಳು ಕೃಷ್ಣ ಬೈರೇಗೌಡರು ಕೂಡ ಅಂದ್ಕೊಂಡಿದ್ದೀನಿ. ಉದ್ದೇಶ ಇದೆ ಇಷ್ಟೇ, ಈ ಸರ್ಕಾರಿ ನಮ್ಮ ಆಫೀಸಿಗೆ ಅಲಿಯೋದು ಸಾರ್ವಜನಿಕರು ತಪ್ಪಿಸ್ಬೇಕು, ಮತ್ತು ಮಧ್ಯವರ್ತಿಗಳ ಹಾವಳಿ ತಪ್ಪಬೇಕು, ಅವ್ರ ಕೆಲಸ ಈಸಿಯಾಗಿ ಆಗಬೇಕು ಅನ್ನೋ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮನ.